ರಿಲೀಸ್ ಆಗಿದ್ದ ಬಗ್ಗೆ.
ಅಲ್ಲ, ವಿರುದ್ಧ ಅಂತಂದ್ರೆ ಅವರು ನನ್ನ ಹತ್ರ ನೋಡಿ, ನಾವು ಅವರು ಎಲ್ಲರೂ ಬೇಕು ನೋಡಿ, ಪಕ್ಷ ಬೇರೆ, ವಿಶ್ವಾಸ ಬೇರೆ, ಫ್ರೆಂಡ್ಸ್ ಬೇರೆ. ಅವರು ನಮಗೆ ಬೇಕಾದರು, ಎಲ್ಲರೂ ಬೇಕಾದರು. ಅವರು ಇದೊಂದು ಮಾತಾಡಿದ್ದನ್ನೇ ಇದೊಂದು ಅಡ್ವರ್ಟೈಸ್ ಆಗಿ ತಗೊಂಡು ಅವರು ಬೇರೆ ಕಡೆ ವಿಡಿಯೋ ರಿಲೀಸ್ ಮಾಡಿದಾರಲ್ಲ, ಅದಕ್ಕೆ ಪ್ರತೀಕಾರವಾಗಿ ನಾವು ಮುಂದಿನ ದಿನದಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀವಿ. ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡೋದಂತೂ ಮಾಡೇ ಮಾಡ್ತೀವಿ.
ರಿಲೀಸ್ ಆಗಿದ್ದ ಬಗ್ಗೆ.
ಅಲ್ಲ, ವಿರುದ್ಧ ಅಂತಂದ್ರೆ ಅವರು ನನ್ನ ಹತ್ರ ನೋಡಿ, ನಾವು ಅವರು ಎಲ್ಲರೂ ಬೇಕು ನೋಡಿ, ಪಕ್ಷ ಬೇರೆ, ವಿಶ್ವಾಸ ಬೇರೆ, ಫ್ರೆಂಡ್ಸ್ ಬೇರೆ. ಅವರು ನಮಗೆ ಬೇಕಾದರು, ಎಲ್ಲರೂ ಬೇಕಾದರು. ಅವರು ಇದೊಂದು ಮಾತಾಡಿದ್ದನ್ನೇ ಇದೊಂದು ಅಡ್ವರ್ಟೈಸ್ ಆಗಿ ತಗೊಂಡು ಅವರು ಬೇರೆ ಕಡೆ ವಿಡಿಯೋ ರಿಲೀಸ್ ಮಾಡಿದಾರಲ್ಲ, ಅದಕ್ಕೆ ಪ್ರತೀಕಾರವಾಗಿ ನಾವು ಮುಂದಿನ ದಿನದಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀವಿ. ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡೋದಂತೂ ಮಾಡೇ ಮಾಡ್ತೀವಿ.
ರಾಜೀನಾಮೆ ಅಂಗೀಕಾರ ಆಗಲ್ಲ. ಅವ್ರ ರಾಜೀನಾಮೆ ಯಾವಾಗ ಬೇಕಾದ್ರೂ ವಾಪಸ್ ತಗೊಳಕ್ಕೆ ಕಾಲಾವಕಾಶ ಇದೆ. ಹಂಗಾಗಿ ಆಡಿಯೋದಲ್ಲಿ ನೀವೆಲ್ಲ ಗಮನಿಸ್ಬೋದು, ಹಣ ಇನ್ನೊಂದು 3 ದಿನ ತಡೀರಿ, 3 ದಿನ ತಡೀರಿ ಅಂತ ಹೇಳಿ ಹೇಳಿದ್ದಾರೆ. 3 ದಿನ ತಡೀರಿ ಅಂತ ಹೇಳಿದ್ರೆ ನನಗೆ ಗೊತ್ತಿರೋಂಗೆ ಅವ್ರ ರಾಜೀನಾಮೆ ಅಂಗೀಕಾರ ಆಗೋ 3 ದಿನದ ಹಿಂದೆ ಆಗಿರುವಂತ ಆಡಿಯೋ ಇದು, ನಿನ್ನೆ ಮೊನ್ನೆ ಆಗಿರುವಂತ ಆಡಿಯೋ ಅಲ್ಲ. ಹಾಗಾಗಿ ಇವ್ರು ಹೇಳ್ತಿದ್ದಾರೆ ಕಮಲಕ್ಕ ಅವರು 3 ದಿನ ತಡೀರಿ ಅಂತ. ರಾಜೀನಾಮೆ ಅಂಗೀಕಾರ ಆದ ನಂತರ ನಮ್ಗೆ ಯಾರು ಕೂಡ ಪ್ರಯತ್ನ ಪಟ್ಟರು, ನಾವು ಎಲ್ಲರೂ ಪಕ್ಷದ ಸಿದ್ಧಾಂತಕ್ಕೆ ಇದು ಮಾಡಿ ನಾವ್ಯಾರು ಕೂಡ ಬರಲ್ಲ, ನಾವು ನಮ್ಮ ಪಕ್ಷದ ಸಿದ್ಧಾಂತದೊಳಗಿದೀವಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಕೂಡ ಹೇಳಿದೀವಿ. ಇದರಲ್ಲಿ ತಾವೆಲ್ಲ ಗಮನಿಸ್ಬೋದು, ದೊಡ್ಡ ಒಂದು ಲೋಪದೋಷ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಸದಸ್ಯರು ತಮ್ಮ ಒಂದು ಅಧ್ಯಕ್ಷ ಆಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಕಾನೂನು ಬಾಹಿರವಾಗಿ ನಿಮ್ಗೆ 10 ಲಕ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಡಿಯೋ ರೆಕಾರ್ಡ್ ಅಲ್ಲಿ ಇದೆ. ಇದಕ್ಕೆ ನಾವು ಕಾನೂನು ಹೋರಾಟ ಮಾಡ್ತೀವಿ ಒಂದು. ಇನ್ನೊಂದೇನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ಈಗಿನ ಸಂವಿಧಾನ ಕಾನೂನು ಪ್ರಕಾರ ವಾಯ್ಸ್ ರೆಕಾರ್ಡ್ ಮಾಡುವಂತ ಕಾನೂನು ಇಲ್ಲ. ವಾಯ್ಸ್ ರೆಕಾರ್ಡ್ ಮಾಡೋದಾದ್ರೆ ಒಂದು ಅವರಿಗೆ ಹೇಳ್ಬಿಟ್ಟು ಮಾಡಬೇಕು, ಇನ್ನೊಂದು ಮಾಡುವಂತ ಇಲ್ಲ. ಅದ್ರಲ್ಲೂ ಕೂಡ ಇವ್ರು ಹೇಳಿದಾರೆ, ಅಣ್ಣ ವಾಯ್ಸ್ ರೆಕಾರ್ಡ್ ಎಲ್ಲ ಮಾಡ್ಕೊಂತಿದ್ದೀರಾ ಏನು ಅಂತ ಕೇಳಿದಾರೆ, ಆದ್ರೂ ಕೂಡ ಇಲ್ಲಮ್ಮ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ಕೊಂಡಿದ್ದಾರೆ. ಇದು ಕೂಡ ನಾವು ಕಾನೂನು ಹೋರಾಟನ ಮಾಡ್ತೀವಿ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ಇದು ನಮಗೆ ಪಕ್ಷ ಮುಂಚೆನೆ ಹೇಳಿತ್ತು. ಏನು ಅಂತ ಹೇಳಿದ್ರೆ, ನೀವು ಈ ರೀತಿ ಬ್ಯಾಲೆನ್ಸ್ ಮಾಡಬೇಕು, ಎಷ್ಟು ದಿನ ಅಂತ ಹೇಳಿದ್ರೆ ಅವ್ರದ್ದು ರಾಜೀನಾಮೆ ಅಂಗೀಕಾರ ಆಗೋ ತನಕ ಅಂತೇಳಿ. ಹಾಗಾಗಿ ನಾವು ಒಂದು ಬ್ಯಾಲೆನ್ಸ್ ಮಾಡಿದೀವಿ ಬಿಟ್ರೆ ಇಲ್ಲಿಂದ ನಾವು ಕಾಂಗ್ರೆಸ್ಗೆ ಹೋಗುವಂತ ಯಾವ ಪ್ರಶ್ನೆನೂ ಇಲ್ಲ. ನಾವೆಲ್ಲರೂ 5 ಜನನು ಒಗ್ಗಟ್ಟಾಗಿದ್ದೀವಿ. ನಾವು ಈ ಹಿಂದೆನೂ ಒಗ್ಗಟ್ಟಾಗಿದ್ದೀವಿ, ಇನ್ನು ಮುಂದೆ ಕೂಡ ಒಗ್ಗಟ್ಟಾಗಿದ್ದೀವಿ. ನಮ್ಮ ಏನೀಗ 7 7 ಆಗಿ ಚೀಟಿಗೆ ಯಾರಾದ್ರು ಚೀಟಿ ಹಾಕಿ ಅಧ್ಯಕ್ಷರಾಗುವಂತ ಸೂಚನೆ ಕೊಡುತ್ತಲ್ಲ, ಅಲ್ಲಿ ತನಕ ನಾವೆಲ್ಲರೂ ಒಂದೇ ಕಡೆ ಇದ್ದೀವಿ, ಒಗ್ಗಟ್ಟಲ್ಲಿ ಇರ್ತೀವಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀವಿ. ಅಂತಿದ್ರೆ ಅವರು ಮರ್ಯಾದೆನ ಉಳಿಸ್ಕೊಳಕ್ಕೆ ಏನ್ ಹಿಂದೆ ಅಧ್ಯಕ್ಷರಿದ್ರಲ್ಲ ಅವ್ರನ್ನೇ ಕಂಟಿನ್ಯೂ ಮಾಡುವಂತ ಎಲ್ಲ ಸೂಚನೆಗಳು ನಮಗಿತ್ತು. ಅದಕ್ಕೋಸ್ಕರ ಈ ರೀತಿ ಒಂದು ನಾವು ಬ್ಯಾಲೆನ್ಸ್ ಮಾಡುವಂತ ಆಕ್ಟಿಂಗ್ ಮಾಡ್ಬೇಕಿತ್ತು, ಹಾಗೆ ಮಾಡಿದ್ವಿ ಬಿಟ್ರೆ ನಾವೆಲ್ಲರೂ ಪಕ್ಷ ಸಿದ್ಧಾಂತದ ಪ್ರತಿಯೊಬ್ಬರು ಬದ್ಧವಾಗಿದ್ದೀವಿ.
ನೀವು ಎಷ್ಟು ಸದಸ್ಯರಿದ್ದೀರಿ ಹೇಳಿ ಒಟ್ಟು ಟೋಟಲ್?
5.
5 ಜನ,
5.
2 7.
MLC ಮತ್ತೆ MP ಅವರು ಸೇರಿ 7 ಜನ.
MLC ಬಂದಿದೆಯಾ?
ಬಂದಿದೆ, ಬಂದಿದೆ, ವೋಟರ್ ಲಿಸ್ಟ್ ಅಲ್ಲಿ ಬಂದಿದೆ. 1ನೇ ತಾರೀಕಿಗೆ ಅಂತ ಹೇಳ್ಬಿಟ್ಟು ನಿನ್ನೆ ತಾನೇ ಎಲೆಕ್ಷನ್ ಅನೌನ್ಸ್ ಆಗಿದೆ. ನಿನ್ನೆ ಎಲೆಕ್ಷನ್ ಅನೌನ್ಸ್ ಆಗಿದೆ.
ಬನ್ನಿ ಅಂತ ನಾವ್ ಹೇಳಿರ್ಬೋದು.
ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ಅವರು ಮಾಡ್ತಾರೆ, ನಾವು ಮಾಡ್ತೀವಿ.
ಮತ್ತೆ ಈಗ ರಾಜಕೀಯ ಅಂತ ಹೇಳಿ ನಾವು ದುಡ್ಡಿನ ಆಮಿಷ ತೋರಿಸಿಲ್ಲ. ನಮ್ಮ ಸಿದ್ಧಾಂತನ ಒಪ್ಪಿ ಬರೋದಾದ್ರೆ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದಲ್ಲಿ ಹಿರಿಯರು ಮಾತಾಡಿರ್ಬೋದು, ಅದು ಸಹಜ. ಬಟ್ ದುಡ್ಡಿನ ಆಮಿಷ ಕೊಟ್ಟು ನಾವು ನಿಮ್ಗೆ ಇಷ್ಟು ಕೊಡ್ತೀವಿ, ನಿಮ್ಗೆ ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಾರು ಕೂಡ ಅವರಿಗೆ ಮಾತಾಡಿಲ್ಲ. ನಮ್ಮ ಸಿದ್ಧಾಂತ ಒಪ್ಪಿ ಬಂದ್ರೆ ನಿಮ್ಗೆ ಮುಂದೆ ಭವಿಷ್ಯ ಇದೆ ಅಂತ ಹೇಳ್ಬಿಟ್ಟು ಯಾರೊಬ್ರು ಹಿರಿಯರು ಮಾತಾಡಿರ್ಬೋದು ಅಷ್ಟೇ.
ಮುಂದೆ ಇದೇನಾಗುತ್ತೆ ನಾನು ಮುಂದುವರಿಸ್ತೀನಿ, ಇದು ಮಾಡೋದಂತೂ ಗ್ಯಾರಂಟಿ. ಯಾಕೆ ಅಂದರೆ ನಾವೊಂದು ಹೆಣ್ಣೆಂಗಸು ಮಾತಾಡಿದ್ದೀನಿ ಅಂತಂದರೆ ಅದನ್ನೊಂದು ಲೀಕ್ ಔಟ್ ಮಾಡೋದು ಅವರಿಗೇನು ಶೋಭೆ ಅಲ್ಲ. ಇದು ನಾನು ಮುಂದೆ ಅದೇನು ಮಾಡಬೇಕು, ನಾನು ಮಾಡೋ ಕಾನೂನು ಹೋರಾಟ ನಾನು ಮಾಡ್ತೀನಿ ಅಷ್ಟೇ.
ನೀವೀಗ ಪಕ್ಷದಲ್ಲಿ ಎಲ್ಲ ಒಟ್ಟಿಗೆ ಇದ್ದೀರಾ?
ಒಟ್ಟಿಗೆ ಐದು ಜನ ನಾವು ಒಟ್ಟಿಗೆ ಇದ್ದೀವಿ. ಇವತ್ತೇ ಪಕ್ಷ ಒಪ್ಪಿಬಿಟ್ಟು ಪುಟ್ಟಣ್ಣನ ಮಾಡ್ತೀನಿ, ಯಾಕಂದ್ರೆ ಒಂದು ಸಿಟ್ಟಿಗೆ ಹೇಳ್ಬೋದು. ಈಗ ಅವ್ರು ಆಗಿತ್ತ, ಅವ್ರಿಗೆ ಅವಕಾಶ ಸಿಕ್ಕಿತ್ತು, ಒಂದು ಇವ್ರಿಗೆ ಸಿಗ್ಲಿ ಅನ್ನೋ ಒಂದು ಮನೋಭಾವದಿಂದ ಹೇಳಿರೋದು ಬಿಟ್ರೆ ಮತ್ತೆ ಪುಟ್ಟಣ್ಣ ಆಗ್ಬಾರ್ದು ಇನ್ನೊಬ್ರು ಆಗ್ಬಾರ್ದು ಅಂತ ಇಲ್ಲ. ಅಥವಾ ನಮ್ಮ ಪಕ್ಷಕ್ಕೆ ಅವ್ರು ಫ್ರೀಯಾಗಿ ಯಾರನ್ನೇ ಕರ್ಕೊಬಂದು ಬಹುಮತದಿಂದ ಆದರೆ ಒಂದ್ ವೇಳೆ ಆಶಕನೇ ಮಾಡಿ ಅಂತ ಬೇಕಾದ್ರೆ ನಾವು ಪಕ್ಷದೊಳಗಡೆ ಹೇಳ್ಬೋದಿತ್ತು. ಈಗ ಒಂದು ಚೀಟಿ ಆದ್ರಿಂದ ನಾನು ಹೇಳಿದೆ, ಅಕಸ್ಮಾತ್ ಲಾಟ್ರಿನೇ ಬಂದ್ರು ಆಶಕನ ಹೆಸರು ಮೆನ್ಷನ್ ಮಾಡಿ ಅಂತೇಳಿ ನಾನು ನಿನ್ನೆ ಲೀಡರ್ಗಳ ಮುಂದೆನೂ ಹೇಳಿದ್ದೀನಿ. ಪುಟ್ಟಣ್ಣನೇ ಮಾಡ್ತೀನಿ ಅಂತಂದ್ರೆ ಅವ್ರ ಕಡೆಗೂ ನಾವು ಜೈ ಆಗಿದ್ದೀವಿ ಅಷ್ಟೇ.
ನಮ್ಮ ಪಕ್ಷದಲ್ಲಿ ಹೇಗೆ ಅಂತ ಹೇಳಿದ್ರೆ.
ಚಿಕಿತ್ಸೆ ಪುನರ್ವಸತಿಗಾಗಿ 24x7 nursing ಮತ್ತು geriatric care centre. Treatment rehabilitation 24x7 nursing with geriatric care centre. ವೆಬ್ಸೈಟ್ಗಾಗಿ login ಮಾಡಿ www.nisargacare.com. ಉದ್ಯೋಗಕ್ಕಾಗಿಯೂ ಕೂಡ ಸಂಪರ್ಕಿಸಿ. Contact for job also. ಚಿಕಿತ್ಸೆ ಪುನರ್ವಸತಿಗಾಗಿ 24x7 nursing ಮತ್ತು geriatric care centre. Treatment rehabilitation 24x7 nursing with geriatric care centre. ವೆಬ್ಸೈಟ್ಗಾಗಿ login ಮಾಡಿ www.nisargacare.com. ಉದ್ಯೋಗಕ್ಕಾಗಿಯೂ ಕೂಡ ಸಂಪರ್ಕಿಸಿ. Contact for job also. ಚಿಕಿತ್ಸೆ ಪುನರ್ವಸತಿಗಾಗಿ 24x7 nursing ಮತ್ತು geriatric care centre. Treatment rehabilitation 24x7 nursing with geriatric care centre. ವೆಬ್ಸೈಟ್ಗಾಗಿ login ಮಾಡಿ www.nisargacare.com. ಉದ್ಯೋಗಕ್ಕಾಗಿಯೂ ಕೂಡ ಸಂಪರ್ಕಿಸಿ. Contact for job also.